Hi friends, welcome to Manasvi prapancha. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಹಾಕಿದ್ರಿ, ಅಕ್ಕ ಯಾಕಿನ್ನ ನಿಮ್ಮ ಇದು ನನ್ನ ಮದುವೆ ವೀಡಿಯೋ ಹಾಕಿಲ್ಲ ಅಂತ. ತುಂಬಾ ಬ್ಯುಸಿ ಇತ್ತು, ಯಾಕಂದರೆ ರೆಸ್ಪಾನ್ಸಿಬಿಲಿಟೀಸ್ ನನ್ನ ಮತ್ತು ನನ್ನ ಹಸ್ಬೆಂಡ್ ಮೇಲೆ ಇದ್ದಿದ್ದರಿಂದ. ಸೊ ನಂಗೆ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಆದಷ್ಟು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದು ಅರ್ಶಿನ ಶಾಸ್ತ್ರದ ಹಿಂದಿನ ದಿನ ಮನೆಗೆಲ್ಲ ಗೆಸ್ಟ್ಗಳು ಬಂದಿದ್ದರು. ಸೊ ಹಿಂದಿನ ದಿನವೇ ಮನೆಗೆ ಲೈಟ್ಸ್ ಎಲ್ಲ ಹಾಕ್ಸಿ ಚಪ್ರಕ್ಕೆ ಏನು ಬೇಕು ರೆಡಿ ಮಾಡಿಕೊಂಡು ಹೂವೆಲ್ಲ ಸ್ವಲ್ಪ ತರಿಸಿದ್ರು, ಕಟ್ತಾಯಿದ್ರು. ಇದು ಬೆಳಗ್ಗೆ ಅಷ್ಟರಲ್ಲಿ ಅರ್ಶಿನ ಶಾಸ್ತ್ರಕ್ಕೆ ನಮ್ಮ ಹಳ್ಳಿ ಶಾಸ್ತ್ರದ ಪ್ರಕಾರ ಏನೇನು ರೆಡಿ ಮಾಡಬೇಕು ಎಲ್ಲನೂ ರೆಡಿ ಮಾಡ್ಕೊಂಡಿತ್ತು. ಬೆಳಗ್ಗೆ ಬೇಗನೆ 10ರಿಂದ 11 ಗಂಟೆ ಒಳಗಡೆನೇ ಆಗಬೇಕಿತ್ತು. ಸೊ ಏನೋ ಗೊತ್ತಿಲ್ಲ, ನಮ್ಮದು ಮದುವೆ ಪ್ರಿಪ್ರೇಷನ್ ಸ್ಟಾರ್ಟ್ ಆದಾಗಿಂದ ಊರಲ್ಲಿ ಸಾವು ಜಾಸ್ತಿ ಆಗ್ತಾ ಬಂತು. ಒಬ್ಬರು ತಪ್ಪ ಒಬ್ಬರು, ಒಬ್ಬರು ತಪ್ಪ ಒಬ್ಬರು ಸಾವು ಆಗ್ತಾನೆ ಇತ್ತು. ಹಾಗಾಗಿ ಹಳ್ಳಿ ಕಡೆ ಸಾವಾದರೆ ಸಾವು ಹೊರಡೋ ತನಕ ಯಾವುದೇ ರೀತಿ ಕಾರ್ಯಗಳು ನಡೆಯೋದಿಲ್ಲ. ಹಾಗಾಗಿ ಲೇಟ್ ಆಯಿತು. 2:30 ಮೇಲೆ ಮಧ್ಯಾಹ್ನ ಟೈಮ್ ಚೆನ್ನಾಗಿದ್ದಿದ್ದು. ಅಷ್ಟರಲ್ಲಿ ನಾವು ನಿಧಾನಕ್ಕೆ ಭಟ್ರೆಲ್ಲ ಬಂದಿದ್ದರು, ಅಡುಗೆ ಎಲ್ಲ ರೆಡಿ ಮಾಡಿಸಿ ನಿಧಾನಕ್ಕೆ ಪ್ರಿಪ್ರೇಷನ್ ಮಾಡಿಸಿದ್ದು. ನಾನು ಸಿಂಪಲಾಗೆ ಒಂದು ಬ್ಯಾಕ್ ಡ್ರಾಪು ನಮ್ಮ ಯತಿ ಅಂದರೆ ನಮ್ಮ ಧನು ಇದ್ದಾರಲ್ಲ, ಅವರ ಅಣ್ಣನ ಕೈಲಿ ತರ್ಸಾಕಿದೆ. ಮೊದಲನೇದಾಗಿ ಚಪ್ರ ಎಲ್ಲ ಹಾಕಾದ್ಮೇಲೆ 5 ಜನ ಮುತ್ತೈದೆಯರು ಚಪ್ರದ ಪೂಜೆ ಮಾಡೋ ಪದ್ಧತಿ ಕಾಮನಾಗಿ ಮದುವೆ ಶಾಸ್ತ್ರದಲ್ಲಿ ಮೊದಲನೇ ಪೂಜೆ ಚಪ್ರದ ಪೂಜೆಯಿಂದನೇ ಆಗುತ್ತೆ.
ಮೊದಲನೇ ಪೂಜೆ ಚಪ್ರದ ಪೂಜೆಯಿಂದ ಯಾಕೆ ಆಗುತ್ತೆ ಅಂದರೆ, ತೆಂಗಿನ ಗರಿಲಿ ಮತ್ತು ಬಾಳೆಕಂದಲ್ಲಿ ತೆಂಗಿನಕಾಯಿಯಲ್ಲಿ ತುಂಬ ವಿಧವಾದ ಚಪ್ರವನ್ನು ಹಾಕ್ತಾರೆ. ಈ ಚಪ್ರನ ಯಾಕೆ ಹಾಕ್ತಾರೆ ಅಂದರೆ, ಮನೆಯಲ್ಲಿ ಒಳ್ಳೆ ಶುಭ ಕಾರ್ಯ ನಡಿಬೇಕಾದ್ರೆ ಮೊದಲನೇ ಪೂಜೆ ಚಪ್ರದ ಪೂಜೆಯಿಂದ ಸ್ಟಾರ್ಟ್ ಮಾಡ್ತಾರೆ. 5 ಜನ ಮುತ್ತೈದೆಯರು, ವಧು ಇಲ್ಲ ವರ ಯಾರೇ ಇರಲಿ ಅವರನ್ನು ಹಿರಿಯರು ಕಳಸ ಹಿಡ್ಕೊಂಬಂದು ಕರ್ಕೊಂಬಂದು ಅದಕ್ಕೆ ಆದಂತಹ ಸಂಪ್ರದಾಯ ಪೂಜೆಗಳಿರುತ್ತೆ ಅವರವರ ಪದ್ಧತಿಗೆ ತಕ್ಕಂತೆ. ಹಾಗೆ ಪೂಜೆ ಮಾಡಿ ವಿಘ್ನೇಶ್ವರನನ್ನು ನೆನೆದು ಯಾವುದೇ ರೀತಿ ಅಡೆತಡೆಗಳು ಬರದೆ ಕಾರ್ಯಸಿದ್ಧಿಯಾಗಲಿ ಅಂತ ಕುಲದೇವತೆಗಳು ಅಂದರೆ ಮನೆ ದೇವರು ಯಾವುದಿರುತ್ತೆ ದೇವ್ರನ್ನ ನೆಂದು ವರ ಇಲ್ಲ ವಧು ಕೈಲಿ ಮೊದಲನೇ ಪೂಜೆ ಅಂದರೆ ಚಪ್ರದ ಪೂಜೆಯಿಂದ ಪ್ರಾರಂಭ ಆಗುತ್ತೆ. ಆ ಚಪ್ರದ ಪೂಜೆನ 5 ಜನ ಮುತ್ತೈದೆಯರು ಹಿರಿಯರು ಹರಿಸಿ ಒಂದು ಒಳ್ಳೆ ಮನಸ್ಸಿಂದ ನಮ್ಮ ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳಿಗೆ ಯಾವುದೇ ರೀತಿ ಅಡೆತಡೆಗಳು ಬರದೇ ಇರಲಿ ಅಂತ ಬೇಡಿಕೊಂಡು ದೇವರಿಗೆ ಚಿನ್ನ ಇಲ್ಲ ಬೆಳ್ಳಿ ಹಾಲು ಇಟ್ಕೊಂಡಿರ್ತಾರೆ, ಹಸಿ ಹಾಲು, ಅದಕ್ಕೆ ಚಿನ್ನ ಇಲ್ಲ ಬೆಳ್ಳಿನ ಹಾಕಿ ಒಂದು ಒಳ್ಳೆ ಮನಸ್ಸಿಂದ ಹರಿಸಿ ನಾವು ಮಾಡುವಂತಹ ಕಾರ್ಯಗಳು ತುಂಬಾ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ನೆನೆದು ಭಕ್ತಿಯಿಂದ ಪೂಜೆ ಮಾಡಿ ಚಪ್ರದ ಪೂಜೆಯಿಂದ ಸ್ಟಾರ್ಟ್ ಮಾಡ್ತಾರೆ.
ಚಪ್ರದ ಪೂಜೆ ಆದಮೇಲೆ ಹಳದಿ ಶಾಸ್ತ್ರ ಇರುತ್ತೆ, ಅರಿಶಿಣ ಶಾಸ್ತ್ರ ಅಂತಾರೆ, ಹಳದಿ ಸರ್ಮನಿ, ಇವಾಗ ನಾನಾ ರೀತಿಯಲ್ಲಿ ಕರೀತಾರೆ. ಮಾಡೋ ರೀತಿ ಒಂದೇ ಆದರೂ ಇವಾಗಿನ ಜನ್ರೇಷನಲ್ಲಿ ಇದೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ. ಬಟ್ ಅವರವರ ಪದ್ಧತಿಗೆ ತಕ್ಕಂತೆ ಅವರವರು ಶಾಸ್ತ್ರನ ಸ್ವಲ್ಪ ಅಪ್ಡೇಟ್ ವರ್ಷನಲ್ಲಿ ಮಾಡ್ಕೊತಾರೆ. ಆದರೆ ನಮ್ಮ ಹಳ್ಳಿ ಕಡೆ ಹಳ್ಳಿ ಸಂಪ್ರದಾಯದ ಪ್ರಕಾರನೇ ಎಲ್ಲ ನಡೀತು, ತುಂಬಾ ಚೆನ್ನಾಗಿ ನಡೀತು, ನಮಗೂ ಖುಷಿ ಆಗ್ತಿತ್ತು. ನೋಡಿ ನನ್ನ ಹಸ್ಬೆಂಡ್ ಮನಸ್ವಿ ತುಂಬಾ ನೋಡಿ ಫೀಲ್ ಮಾಡ್ತಾಯಿದ್ರು. ಪೂಜೆ ಮಾಡೋದೆಲ್ಲ ನನ್ನ ಮೈದ್ನಂಗೆ ಹೇಳ್ಕೊಡ್ತಾಯಿದ್ದೋ. ನಾನು ತುಂಬಾ ವೀಡಿಯೋ ಮಾಡ್ಬೋದಿತ್ತು, ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಿಸೋದ್ರಿಂದ ಹಿಡ್ದು ಶಾಪಿಂಗ್ ವೀಡಿಯೋ ಎಲ್ಲ ಮಾಡ್ಬೋದಿತ್ತು. ಸೀರಿಯಸ್ಲಿ ಎಷ್ಟು ಬ್ಯುಸಿ ಇರ್ತಿದ್ದೋ ಅಂದರೆ ನನಗೆ ಆ ಟೈಮಲ್ಲಿ ವೀಡಿಯೋ ಮಾಡ್ಕೊಬೇಕು ಅನ್ನೋ ನೆನಪೇ ಇರ್ತಿರಲಿಲ್ಲ. ಸೊ ನನಗೆ ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಹೋ ನಾನು ವೀಡಿಯೋ ಮಾಡ್ಕೊಬೇಕಿತ್ತಲ್ವಾ ಅಂತ ಫೀಲ್ ಆಗ್ತಾಯಿತ್ತು. ಹಾಗೂ ಅರಿಶಿನ ಶಾಸ್ತ್ರದ್ದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಜೊತೆಗೆ ಅವತ್ತಿನ ದಿನ ನೈಟೇ ಚೌಟ್ರಿಗೆ, ಈವ್ನಿಂಗೇ ಚೌಟ್ರಿಗೆ ಹೋಗಬೇಕಿತ್ತು. ಅರಿಶಿನ ಶಾಸ್ತ್ರದ ನೈಟೇ ರಿಸೆಪ್ಷನ್ ಇತ್ತು. ಯಾಕಂದರೆ ಸಾವಾಗಿದ್ದ ಕಾರಣ ಅರಿಶಿನ ಶಾಸ್ತ್ರ ಮಾಡೋದು ಲೇಟ್ ಆಯಿತು, ಮಧ್ಯಾಹ್ನ ಆಗಿಬಿಡ್ತು. ಅಲ್ಲಿಂದ ನಾವು ಬೇಗನೆ 2 ಗಂಟೆ ಮೇಲೆ ಅರಿಶಿನ ಶಾಸ್ತ್ರ ಮಾಡಬೇಕಿತ್ತು. ಚೌಟ್ರಿಗೆ ನಾವು 4:30 5 ಗಂಟೆ ಅಷ್ಟರಲ್ಲಿ ಹೊರಡಬೇಕಿತ್ತು. ಸೊ ಹಾಗಾಗಿ ನನಗೆ ಆ ಗಡಿಬಿಡಿ ಬ್ಯುಸಿಲಿ ನಾನು ಮದುವೆ ಮನೆಯಲ್ಲಿ ಒಂದು ವೀಡಿಯೋನೂ ಸಹ ಮಾಡಿಕೊಂಡಿಲ್ಲ. ಯಾಕಂದರೆ ನಾನು ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕಿತ್ತು. ಮನಸ್ವಿ ಅಮ್ಮ ನನಗೆ ಫೋನ್ ಕೊಡಿ ಫೋನ್ ಕೊಡಿ ಅಂತ ತುಂಬ ಅಳ್ತಿದ್ಲು. ಸೊ ನಾನು ಫೋನೇ ಯೂಸ್ ಮಾಡಲಿಲ್ಲ. ಆಮೇಲೆ ಮದುವೆಲೆಲ್ಲ ವೀಡಿಯೋಗ್ರಾಫರ್ ಫೋಟೋಗ್ರಾಫರ್ ಇದ್ದೇ ಇರ್ತಾರೆ, ಅವರನ್ನೇ ವೀಡಿಯೋ ಕೇಳಿದ್ದೀನಿ, ನನಗೆ ಒಂದು 20 ನಿಮಿಷ ಕ್ಯಾಂಡಿಡ್ ವೀಡಿಯೋ ಬೇಕು ಮಾಡಿಕೊಡಿ ಅಂತ. ಅವರು ಓಕೆ ಮೇಡಮ್ ಮಾಡಿಕೊಡ್ತೀವಿ, ಬ್ಯುಸಿ ಇದ್ದೀನಿ ಅಂದಿದ್ದಾರೆ. ಈ ಅರಿಶಿನ ಶಾಸ್ತ್ರದ್ದು ವೀಡಿಯೋ ಹಾಕಿದ್ಮೇಲೆ ನಾನು ಮದುವೆ ವೀಡಿಯೋಗ್ರಾಫರ್ ಕೊಟ್ಟ ಮೇಲೆ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಾನು ಯಾವುದೇ ತರಹದ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ತುಂಬಾ ಬ್ಯುಸಿ ಇದ್ದು ನನಗೆ ಫೋನು ಯಾರ ಕೈಲೂ ಕೊಡೋಕ್ಕಾಗ್ತಿರ್ಲಿಲ್ಲ. ನನಗೆ ಫೋನ್ ಕಾಲ್ಸ್ ತುಂಬಾ ಬರ್ತಿತ್ತು. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟು ಕಾನ್ಷಿಯಸ್ಸಲ್ಲಿ ಇರಲಿಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಪ್ರತಿಯೊಂದು ಶಾಸ್ತ್ರನೂ ನೋಡೋಕ್ಕೆ ನಾವೇ ಇರ್ತಿರ್ಲಿಲ್ಲ ಅಲ್ಲಿ ಪ್ಲೇಸಲ್ಲಿ. ಬರೋ ಜನಗಳನ್ನ ಮಾತಾಡ್ಸೋದೇ ಆಗಿತ್ತು ಎಂಟ್ರೆನ್ಸಲ್ಲಿ. ಹಾಗಾಗಿ ತಾಲಿ ಕಟ್ಟೋ ಟೈಮಲ್ಲಷ್ಟೇ ನಾವು ಹೋಗಿದ್ದದ್ದು ಒಳಗಡೆ. ಹಾಗಾಗಿ ಫೋಟೋಗ್ರಾಫರ್ಗೆ ಹೇಳಿದ್ದೀನಿ, ನನಗೆ ವೀಡಿಯೋ ಕ್ಲಿಪ್ಪಿಂಗ್ಸ್ ಬೇಕು ಕೊಡಿ ಅಂತ. ಓಕೆ ಮೇಡಮ್ ಕೊಡ್ತೀನಿ ಅಂತ ಅಂದಿದ್ದಾರೆ. ಅವ್ರು ಕೊಟ್ಟ ಮೇಲೆ ಖಂಡಿತ ವೀಡಿಯೋ ಹಾಕ್ತೀನಿ. ಅರ್ಶಿನ ಶಾಸ್ತ್ರದ ವೀಡಿಯೋನೇ ಇವಾಗ ಹಾಕ್ತಾಯಿದ್ದೀನಿ ನಾನು. ಯಾಕಂದರೆ ಕಂಟಿನ್ಯೂಸ್ ಆಗಿ ಬ್ಯುಸಿ ಇದ್ದ ಕಾರಣ ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಇರೋ ವೀಡಿಯೋನೇ ಸುಮಾರಾಗಿ ಎಡಿಟ್ ಮಾಡಿ ಹಾಕಿದ್ದೀನಿ. ಈ ವಿಡಿಯೋನೂ ಅಷ್ಟೇ ನೀಟಾಗಿ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ, ಅಡ್ಜಸ್ಟ್ ಮಾಡ್ಕೊತೀರಾ. ಆಮೇಲೆ ತುಂಬಾ ಒಳ್ಳೊಳ್ಳೆ ಕಮೆಂಟ್ ಬರ್ತಿದೆ, ಅಕ್ಕ ಯಾಕೆ ವೀಡಿಯೋ ಸ್ಟಾಪ್ ಮಾಡಿದ್ದೀರಾ, ವೀಡಿಯೋ ಹಾಕಿ ಕಂಟಿನ್ಯೂಟಿ ಕೊಡಿ, ನಿಮ್ಮ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ. ಇನ್ಸ್ಟಾದಲ್ಲೂ DM ಮಾಡ್ತೀರಾ, ಅಕ್ಕ ವೀಡಿಯೋ ಹಾಕಿ ಯಾಕೆ ಸ್ಟಾಪ್ ಮಾಡಿದ್ದೀರಾ, ಅಟ್ಲೀಸ್ಟ್ ರೀಲ್ಸಾರು ಮಾಡಿ ಹಾಕಿ, ಅಣ್ಣ ನಮಗೆ ಒಂಥರ ಇನ್ಸ್ಪಿರೇಷನ್ನು, ಅಣ್ಣ ಚೆನ್ನಾಗಿದ್ದಾರಾ, ನೀವು ಚೆನ್ನಾಗಿದ್ದೀರಾ, ಪಾಪು ಚೆನ್ನಾಗಿದ್ದಾರಾ ಅಂತ ತುಂಬಾ DM ಮಾಡ್ತೀರಾ. ತುಂಬಾ ಖುಷಿಯಾಗುತ್ತೆ. ನಾವೆಲ್ಲ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಳ್ಳೊಳ್ಳೆ ಕಮೆಂಟ್ಗಳನ್ನ ನೋಡಿ ನನಗೂ ಹೊಸ ಹೊಸ ವೀಡಿಯೋಗಳು ಮಾಡಿ ಹಾಕಬೇಕು ಅಂತ ಅನಿಸುತ್ತೆ. ಬಟ್ ರೆಸ್ಪಾನ್ಸಿಬಿಲಿಟೀಸ್ ಅಂತ ತೊಗೊಂಡ್ಮೇಲೆ ಯಾವುದಕ್ಕಾದರೂ ಒಂದಕ್ಕೆ ಟೈಮ್ ಕೊಡಬೇಕಾಗತ್ತೆ. ನಾನು ಯೂಟ್ಯೂಬ್ನ ನನ್ನ ಒಂದು ಒಳ್ಳೊಳ್ಳೆ ಗುಡ್ ಮೆಮೊರೀಸ್ನ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ಓಪನ್ ಮಾಡಿದ್ದು. ಬಟ್ ನನಗೆ ಅದು ಇಷ್ಟೊಂದು ಯೂಟ್ಯೂಬ್ ಚಾನಲಲ್ಲಿ ಇಷ್ಟು ಜನ ಸಬ್ಸ್ಕ್ರೈಬ್ ಆಗ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಜನ ನಮ್ಮನ್ನು ಫಾಲೋ ಮಾಡ್ತಾರೆ ಅಂತ ಸೀರಿಯಸ್ಲಿ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಜನ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ ಹಾಕ್ತೀರಾ, ಒಳ್ಳೊಳ್ಳೆ ರೀತಿಲಿ ಬ್ಲೆಸ್ಸಿಂಗ್ಸ್ ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ ನನಗೆ ಆ ಮೆಸೇಜ್ಗಳು ನೋಡ್ತಿದ್ರೆ, ಆ ಕಮೆಂಟ್ಗಳು ನೋಡ್ತಿದ್ರೆ ನಾನು ಇನ್ನೂ ಇನ್ಸ್ಪೈರ್ ಆಗಿ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಆದಷ್ಟು ಟೈಮ್ ಕೊಟ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನನಗೆ ಸೀರಿಯಸ್ಲಿ ರೆಗ್ಯುಲರಾಗಿ ವೀಡಿಯೋ ಮಾಡ್ತಿರೋ, ನಾನು ಇಂಥ ಕಡೆ ಹೋಗ್ತಿದ್ದೀನಿ ವೀಡಿಯೋ ಮಾಡ್ಕೋಬೇಕು ಅಂತ ನೆನಪಿರುತ್ತೆ. ನಂದು ಒಂದು ಪ್ರಾಬ್ಲಮ್ಮು ಏನಂದರೆ ಒಂದು ಒಳ್ಳೊಳ್ಳೆ ಗುಡ್ ಮೆಮೊರೀಸ್ನ ವೀಡಿಯೋ ಮಾಡೋಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ ಅಷ್ಟೇ. ಬಟ್ ರೆಗ್ಯುಲರಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನ್ಯೂ ಇಯರ್ ರೆಸಲ್ಯೂಷನ್ ಅಂತಲೇ ಅಂದ್ಕೊಬೋದು. ಕಂಟಿನ್ಯೂಟಿ ಕೊಡೋಣ ಯೂಟ್ಯೂಬಲ್ಲಿ, ತಿಂಗ್ಳಿಗೊಂದು ತಿಂಗ್ಳಿಗೆರಡು ವೀಡಿಯೋ ಹಾಕಬಾರ್ದು, ಇನ್ಮೇಲೆ ಕಂಟಿನ್ಯೂಟಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಲ ಹೇಳಿ ಹೇಳಿ ನಾನು ಮಾತಿಗೆ ತಪ್ಪಿದ್ದೀನಿ. ಇಲ್ಲ, ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋನ ಕಂಟಿನ್ಯೂಸ್ ಆಗಿ ಹಾಕೋದಿಕ್ಕೆ. ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫಾಲೋವರ್ಸ್ಗೆ ಡಿಸಪಾಯಿಂಟ್ ಮಾಡೋದಿಲ್ಲ, ಖಂಡಿತ ಹಾಕ್ತೀನಿ. ಚಪ್ರದ ಪೂಜೆ ಆದಮೇಲೆ ಅರಿಶಿನ ಶಾಸ್ತ್ರ.
ಸ್ಟಾರ್ಟ್ ಮಾಡಿದ್ರು. ಹುಡುಗನ್ನ ಕರ್ಕೊಂಬಂದು ಕೂರಿಸಿ ಅರ್ಶಿನ ಶಾಸ್ತ್ರ ಏನೇನು ಮಾಡಬೇಕೋ ಅದನ್ನು ಮಾಡ್ತಾಯಿದ್ದಾರೆ. ಚಪ್ರದ ಪೂಜೆ ಆದ ನಂತರ ಮಾಡೋ ಶಾಸ್ತ್ರನೇ ಅರ್ಶಿನ ಶಾಸ್ತ್ರ. ಅರ್ಶಿನ ಹಚ್ಚುವ ಪದ್ಧತಿ ಯಾಕಿದೆ ಅಂದರೆ, ಅರ್ಶಿನ ಶಾಸ್ತ್ರ ಹಚ್ಚಿದ ಮೇಲೆನ ಮದುವೆ ಆಚರಣೆಗಳು ಸ್ಟಾರ್ಟ್ ಆಗುತ್ತೆ. ಅರ್ಶಿನ ಶಾಸ್ತ್ರ ಯಾಕೆ ಹಚ್ತಾರೆ ಅಂತ ತುಂಬ ಜನಕ್ಕೆ ಗೊತ್ತೇ ಇರಲ್ಲ. ಯಾಕಂದರೆ ಅರ್ಶಿಣದಲ್ಲಿ ಔಷಧಿ ಗುಣ ಇರೋದ್ರಿಂದ ಚರ್ಮದ ಕಾಂತಿ ಉಳಿಯುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಹಿಂದಿನ ಕಾಲದಲ್ಲೆಲ್ಲ ಈ ಪಾರ್ಲರೆಲ್ಲ ಇರಲಿರಲಿಲ್ಲ, ವಧುಗಾಲಿ ವರರಿಗಾಲಿ. ಇವಾಗಿನ ಜನ್ರೇಷನಲ್ಲಿ ಪಾರ್ಲರ್ ಇದೆ, ಒಂದು ಗ್ರೂಮಿಂಗ್ ಮಾಡಿಸ್ಕೊತಾರೆ, ತುಂಬ ಸ್ಕಿನ್ನೆಲ್ಲ ಗ್ಲೋಯಿಂಗಾಗಿ ಕಾಣಿಸುತ್ತೆ. ಈ ಅರ್ಶಿನ ಹಚ್ಚೋದ್ರಿಂದ ಹುಡುಗ ಅಥವಾ ಹುಡುಗಿದು ಫೇಸು ಮತ್ತು ಸ್ಕಿನ್ನು ಗ್ಲೋ ಆಗಿ ಕಾಣಿಸುತ್ತೆ ಅನ್ನೋ ರೀಸನ್ಗೆ ಅರ್ಶಿನ ಶಾಸ್ತ್ರ ಹಚ್ಚುತ್ತಿದ್ರು. ಜೊತೆಗೆ ಒಂದು ನೆಗೆಟಿವಿಟಿನ ತೆಗೆದಾಕಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡುತ್ತಂತೆ, ಮತ್ತು ಯಾವುದೇ ರೀತಿ ಇನ್ಫೆಕ್ಷನ್ ತಗಲಲ್ಲ. ಜೊತೆಗೆ ಹಳದಿ ಬಣ್ಣ ವಿಷ್ಣುಗೆ ಪ್ರಿಯವಾದ ಬಣ್ಣ. ಅದಕ್ಕಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ವಿಷ್ಣುವನ್ನು ಎಲ್ಲ ಮಂಗಳಕರ ಕೆಲಸಗಳಲ್ಲಿ ಪೂಜಿಸ್ತಾರೆ. ಅದಕ್ಕಾಗಿ ಅರ್ಶಿಣನ ಬಳಸಲಾಗುತ್ತೆ. ವಿಷ್ಣುವಿನ ಆಶೀರ್ವಾದದೊಂದಿಗೆ ಅರ್ಶಿಣ ಶಾಸ್ತ್ರದ ಜೊತೆಗೆ ಈ ಕಾರ್ಯನ ಮುಂದುವರಿಸ್ತಾರೆ. ಆಮೇಲೆ ನೀವು ಅರ್ಶಿನ ಶಾಸ್ತ್ರ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, ಆದಷ್ಟು ತುಂಬ ಏಜ್ ಆದವರು, ವಯಸ್ಸಾದ ಮುತ್ತೈದೆಯರ ಕೈಲಿ ಅರಿಶಿನ ಶಾಸ್ತ್ರ ಮಾಡಿಸ್ತಾರೆ. ಯಾಕಂದರೆ ಹಿರಿಯರು ಹುಡ್ಗ ಇಲ್ಲ ಹುಡುಗಿಗೆ ಅರಿಶಿನ ಹಚ್ಚಿ ಅವ್ರನ್ನ ಸ್ಪರ್ಶಿಸ್ತಾರೆ ನೋಡಿ, ಆವಾಗ ಅವರ ಆಶೀರ್ವಾದ ಸಿಗುತ್ತೆ, ಜೊತೆಗೆ ಒಳ್ಳೆ ಶುಭ ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಅರಿಶಿಣನ ಅದೃಷ್ಟ ಸಂಕೇತ ಅಂತಲೂ ಹೇಳ್ತಾರೆ. ಅರಿಶಿಣದಿಂದ ಕೆಟ್ಟ ದೃಷ್ಟಿ ನಿವಾರಿಸುತ್ತೆ, ಜೊತೆಗೆ ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತೆ. ಅದಕ್ಕೆ ಮದುವೆಗೆ ಮುಂಚೆ ವರ ಅಥವಾ ವಧುವಿಗೆ ಅರಿಶಿನ ಶಾಸ್ತ್ರವನ್ನು ಮಾಡಿ, ಇದು ಯಾವುದೇ ರೀತಿ ಕೆಟ್ಟ ದೃಷ್ಟಿ ಆಗಿರ್ಬೋದು, ಒಂದು ಒಳ್ಳೆ ಪಾಸಿಟಿವ್ ವೈಬ್ ಸಿಗಲಿ, ಅವರು ಮುಂದೆ ಇಡೋ ಜೀವನ ತುಂಬ ಶುಭ ಫಲಗಳಿಂದ ಕೂಡಿರಲಿ ಅಂತ ಹಿರಿಯರು ಹರಸಿ ಒಂದು ಹುಡ್ಗ ಹುಡುಗಿಗೆ ಈ ಥರ ಅರಿಶಿನ ಹಚ್ಚಿ ಮೈಗೆ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿಸ್ತಾರೆ. ಇದಕ್ಕೆ ತುಂಬ ನಾನಾ ಕಾರಣಗಳಿದೆ. ಅವರವರ ಪದ್ಧತಿಗೆ ತಕ್ಕಂತೆ, ಅವರವರ ಅನುಕೂಲಕ್ಕೆ ತಕ್ಕಂತೆ ಶಾಸ್ತ್ರಗಳನ್ನ ಮಾಡ್ಕೊತಾರೆ.
ಆಮೇಲೆ ಅವಳ ಕೈ ಕೊಡ ಮೇಲೆ ಆನ್ ಮಾಡಿದ ಕ್ಯಾಮ್ರಾ.
ಕೈ ತೊಳಿ.
ಅಜ್ಜಿ ಹತ್ರ ಐತ್ ಕಣವ್ವ. ಕೈ ತೊಳ್ಸ್ಕೊ. ನಡಿ, ಕೈ ತೊಳೆಯೋದ.
ನಾನು ಮತ್ತು ಮನಸ್ವಿನೂ ಅರ್ಶಿನ ಹಚ್ಚಿದೋ. ಹಚ್ಚಾದ್ಮೇಲೆ ನನ್ನ ಮೈದನ ಅಕ್ಕಂದಿರು, ಸೋದ್ರದತ್ತೆದಿರು ಮತ್ತು ದೊಡ್ಡಮ್ಮ, ಚಿಕ್ಕಮ್ಮಂದಿರು ಎಲ್ಲಾದರೂ ಅರಿಶಿನ ಹಚ್ಚಿದ್ರು. ನಮ್ಮ ಹಳ್ಳಿ ವಾತಾವರಣಕ್ಕೆ ತಕ್ಕಂತೆ ಅಲ್ಲಿ ಸಂಪ್ರದಾಯದ ಪ್ರಕಾರ ಅರಿಶಿಣನ ಹಚ್ಚಿ ಶಾಸ್ತ್ರನ ಮಾಡಿದ್ವಿ.
ಅಜ್ಜಿ, ಹಿಂದೆ ಒಂಚೂರು.
ಅಜ್ಜಿ, ಅಲ್ಲಿ ಬನ್ನಿ, ಪಕ್ಕ ಬನ್ನಿ. ಅಣ್ಣ, ಕೈ ಎತ್ತಿ, ಕೈ ಎತ್ತಿ.
ಚಪ್ಪರದ ಕೆಳಗೆ ಕೂರಿಸಿ ಅರ್ಶಿಣದ ನೀರನ್ನು ಹಾಕ್ತಾಯಿದ್ದು. ತುಂಬಾ ಲೇಟ್ ಆಗಿದ್ದರಿಂದ ಜನ ತುಂಬಾ ಆತರ ಮಾಡ್ತಾಯಿದ್ರು. ಬಂದು ಈ ಥರ ಅರ್ಶಿಣದ ನೀರನ್ನ ಹಾಕಿ ಹಾಕಿ ಎಲ್ಲರೂ ಊಟಕ್ಕೆ ಹೊರಟರು. ಯಾಕಂದರೆ ಊಟ ಮಾಡಿ ಮುಗಿಸಿ ಚೌಟ್ರಿಗೆ ಹೊರಡೋಕ್ಕೆ ಸಿದ್ಧತೆ ಮಾಡ್ಕೋಬೇಕಿತ್ತು. ಹಾಗಾಗಿ ಊರಲ್ಲಿ ಜನಗಳು ಯಾರೂ ವೆಯ್ಟ್ ಮಾಡಲ್ಲ. ಯಾಕಂದರೆ ಅರ್ಶಿಣ ಶಾಸ್ತ್ರನೇ ತುಂಬ ಲೇಟಾಗಿತ್ತು. ನಾನು ಹೇಳಿದ್ನಲ್ಲ 2 ಗಂಟೆ ಮೇಲೆ ಮಾಡಿತ್ತು ಅಂತ, ತುಂಬಾ ಲೇಟ್ ಆಗಿಬಿಡ್ತು. ಹಾಗಾಗಿ ಲೇಟ್ ಆಗಿದ್ದರಿಂದ ನಾವು ಅಷ್ಟೇ ಜಾಸ್ತಿ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಹೋಗಲಿಲ್ಲ. ತುಂಬಾ ಲೇಟ್ ಆಗಿದ್ದ ಕಾರಣ ಬೇಗ ಬೇಗ ಮಾಡಿ ಮುಗಿಸ್ತಾಯಿದ್ರು. ನೋಡಿ, ಎಲ್ಲಾದರೂ ಫ್ಯಾಮಿಲಿ ಫ್ಯಾಮಿಲಿ ಬಂದು ಬಂದು ಅರ್ಶಿಣದ ನೀರನ್ನು ಹಾಕ್ತಾ ಇದ್ದೀವಿ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನನಗೆ ಗೊತ್ತಂತಹ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಏನಾದ್ರು ತಪ್ಪಿದರೆ ಕ್ಷಮಿಸಿ, ಇಲ್ಲ ನನಗೆ ಗೊತ್ತಿಲ್ಲದೆ ಇರೋದಿದ್ದರೆ ಅರಿಶಿನ ಶಾಸ್ತ್ರದ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ಭವಾನಿ ಮಂಜೇಶ್ ಗೌಡ ಅಂತ ಇದೆ, ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ Manasvi prapancha ಅಂತ ಪೇಜ್ ಇದೆ, ಫಾಲೋ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.